ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಗಣೇಶ ಹಬ್ಬದ ಹಿಂದಿನ ದಿನದ ವ್ಲಾಗು, ಹಾಗೆ ಗಣೇಶ ಹಬ್ಬದ ವ್ಲಾಗು ಕೂಡ ಇದರಲ್ಲೇ ಕಂಟಿನ್ಯೂ ಆಗುತ್ತೆ. ಪೂರ್ತಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ಯಾವ ರೀತಿ ಗಣೇಶ ಹಬ್ಬನ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಕೆಳಗಡೆ ಎಲ್ಲ ಗಣೇಶ ಹಬ್ಬಕ್ಕೆ ನಾಳೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರಲ್ವ, ಸೊ ಏನೇನೆಲ್ಲ ಮಾಡ್ತಾಯಿದ್ದಾರೆ ಅಂತ ಹಾಗೆ ನೋಡ್ಕೊಂಬರೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ನನ್ನ ಹಸ್ಬೆಂಡ್ ಇವಾಗಿನ ಆಫೀಸಿಂದ ಬಂದ್ರಲ್ವ, ಸೊ ಬಾ ನೋಡ್ಕೊಂಬರೋಣ, ಏನಾದರೂ ಹೆಲ್ಪ್ ಬೇಕಾ ಕೇಳ್ಕೊಂಬರೋಣ, ಅವರೇ ಮಾಡ್ತಾಯಿದ್ದಾರೆ ಅಂತಂದು ಕರ್ಕೊಂಡೋದ್ರು. ಸೊ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು, ಸ್ಟ್ಯಾಂಡೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಇವರೆಲ್ಲ ಅಪಾರ್ಟ್ಮೆಂಟಲ್ಲೆಲ್ಲ ಏನೇ ಫಂಕ್ಷನ್ ಆದರೂ ಇವರೆಲ್ಲ ನಿಂತು ಮಾಡ್ತಾರೆ. ಸೊ ಹಾಗೆ ಅಕ್ಕಿ ಬೇಕು ಅಂತ ಹೇಳ್ತಾ ಇದ್ರಂತೆ. ಸೊ ನಮ್ಮ ಮನೇಲಿ ಅಕ್ಕಿ ಜಾಸ್ತಿ ಇತ್ತಲ್ವ, ಸೊ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ದೆ. ಅಲ್ಲಿ ಗಣೇಶನ ಕೆಳಗೆ ಹಾಕಕ್ಕೆ ಬೇಕು ಅಂತ ಹೇಳ್ತಾ ಇದ್ರಂತೆ. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಕೊಡ್ತಾಯಿದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಗಣೇಶ ಹಬ್ಬದ ದಿನ. ಸೊ ಬಾಗಿಲಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಇವಾಗ ಇಟ್ಟು ಸಿಂಪಲ್ಲಾಗಿ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಕಲರೆಲ್ಲ ಏನೂ ಹಾಕ್ತಾಯಿಲ್ಲ. ಸೊ ನಮ್ಮ ಮನೇಲಿ ಏನು ಗಣೇಶನ ಇಡ್ತಾ ಇಲ್ವಲ್ಲ, ಸೊ ಹಾಗಾಗಿ ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ನಾರ್ಮಲ್ ಡೈಲಿ ಯಾವ ರೀತಿ ರಂಗೋಲಿ ಹಾಕ್ತೀನೋ ಅದೇ ರೀತಿಯೇ ಹಾಕ್ತಾಯಿದ್ದೀನಿ. ಹಾಗೆ ಮನೆಯಲ್ಲೆಲ್ಲ ಸ್ವಲ್ಪ ಪೂಜೆಯನ್ನು ಮಾಡೋಣ, ಸ್ವಲ್ಪ ಎಡೆಗೇನಾದರೂ ಕಡುಬು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಡುಬು ಸ್ವೀಟೆಲ್ಲ ಮಾಡಿದ್ರೆ ಸ್ವಲ್ಪ ಪಲ್ಯ ಎಲ್ಲನೂ ಕೂಡ ಮಾಡಬೇಕಲ್ವ, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಸ್ವಲ್ಪ ಕೋಸಂಬರಿ ಪಲ್ಯ ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸಿಂಪಲ್ ಆಗಿರುವಂತಹ ರಂಗೋಲಿ ಡಿಸೈನ್ನ ಹಾಕ್ತಾಯಿದ್ದೀನಿ. ಹಾಗೆ ನೋಡ್ಕೊಂಡು ಬನ್ನಿ, ಮ್ಯೂಸಿಕ್ಕನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ಹಾಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳು ಬೇಡ, ನಾನು ಉಪ್ಪಿಟ್ಟು ತಿನ್ನಲ್ಲ, ನನಗೆ ಇಡ್ಲಿ ಬೇಕು, ಪೂರಿ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಎಲ್ಲರಿಗೂ ಬ್ರೇಕ್ಫಾಸ್ಟ್ ತಂದುಬಿಡ್ತೀನಿ ಬಿಡು ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಹಾಗಾಗಿ ಅವಳಿಗೆ ಪೂರಿ ಹಾಗೆ ಇಡ್ಲಿ ವಡೆ ಎರಡನ್ನೂ ಕೂಡ ತಂದಿದ್ದರು. ಹಾಗೆ ನಾನು ಸ್ನಾನ ಮಾಡ್ಕೊಂಬಂದುಬಿಟ್ಟು ಅವ್ರಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿದ್ದೀನಿ. ಅವ್ರು ಎದ್ದೇಳೋ ಅಷ್ಟರಲ್ಲಿ ನಾನು ಕೂಡ ಅಡುಗೆ ಏನಾದರೂ ಮಾಡ್ಕೊಂಬೇಡೋಣ ಬೇಗ ಬೇಗ ಅಂತಂದು, ಹಾಗೆ ಎಡೆಗೂ ಕೂಡ ಮಾಡಬೇಕಿತ್ತಲ್ವ. ಸೊ ಒಂದೆರಡು ಗಂಟೆ ಅಷ್ಟೊತ್ತಿಗಾದರೂ ಮುಗೀಲಿ ಅನ್ನೋದಕ್ಕೋಸ್ಕರ ಬೇಗ ಬೇಗ ಮಾಡ್ತಾಯಿದ್ದೆ. ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಡುಬು ಜೊತೆ ಹಾಗೆ ಹೋಳಿಗೆ ಸಾರು, ಸ್ವಲ್ಪ ರೈಸು, ಪಲ್ಯ, ಸ್ವಲ್ಪ ಹಾಗೆ ಸಿಂಪಲ್ಲಾಗಿ ಸಂಡಿಗೆ ಹಪ್ಪಳ ಏನಾದರೂ ಕರ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫಸ್ಟು ಸಾಂಬಾರು ಮಾಡಿಟ್ಟೆ. ಸಾಂಬಾರು ಆದಮೇಲೆ ಪಲ್ಯವನ್ನು ಮಾಡಿಟ್ಟೆ. ಕೋಸಂಬರಿ ಎಲ್ಲನೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ರೈಸ್ಗಿಟ್ಟಿದ್ದೆ. ಸೊ ರೈಸ್ ಕೂಡ ಆಗ್ತಾಯಿದೆ. ಅಷ್ಟರಲ್ಲಿ ಕಡುಬು ಒಂದು ಮಾಡ್ಕೊಂಬಿಡೋಣ ಅಂತಂದು ಮಾಡ್ತಾಯಿದ್ದೀನಿ. ಒಂದು ಹತ್ತು ಹತ್ತು ಮಾಡ್ತಾಯಿದ್ದೀನಿ ಅಷ್ಟೇ. ಕೆಳಗಡೆ ಗಣೇಶ ಇಟ್ಟಿದ್ದಾರಲ್ವ ಅಪಾರ್ಟ್ಮೆಂಟಲ್ಲಿ, ಅಲ್ಲೊಂದು ಐದು ಎಡೆ ಇಡೋಣ, ಹಾಗೆ ಇಲ್ಲಿ ಮನೆಗೊಂದು ಐದು ಎಡೆ ಇಡೋಣ ಅಂತಂದು ಐದೈದು ಒಂದು ಹತ್ತು ಮಾಡ್ತಾಯಿದ್ದೀನಿ ಅಷ್ಟೇ ಸಿಂಪಲ್ಲಾಗಿ. ಸೊ ತುಂಬ ದಿನ ಆದಮೇಲೆ ಹಬ್ಬದ ಅಡುಗೆ ಎಲ್ಲ ಒಬ್ಬಳೇ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಿಧಾನಕ್ಕೆ ಮಾಡಿದೆ ಕಡುಬು ಮಾತ್ರ. ಬೇರೆ ಎಲ್ಲ ಬೇಗ ಬೇಗ ಆಗೋಯ್ತು ಸಾಂಬಾರು. ಅಮ್ಮ ಲಾಸ್ಟ್ ಟೈಮ್ ಬಂದಾಗೆಲ್ಲ ಹೋಳಿಗೆ ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ರು. ಮತ್ತೆ ಒಂದು ಸಲ ಫೋನ್ ಮಾಡಿ ಕೇಳಿದೆ ಏನೇನೆಲ್ಲ ಹಾಕಬೇಕು ಅಂತಂದೆಲ್ಲ ಹೋಳಿಗೆ ಸಾಂಬಾರಿಗೆ. ಸೊ ಅದೇ ರೀತಿ ಮಾಡಿದೆ. ಈ ಸಲ ತುಂಬಾ ಚೆನ್ನಾಗಾಗಿತ್ತು ಹೋಳಿಗೆ ಸಾಂಬಾರು. ಇದು ಸೆಕೆಂಡ್ ಟೈಮ್ ಮಾಡಿದ್ದು. ಸೊ ತುಂಬ ಯಾವಾಗೋ ವರ್ಷಕ್ಕೊಂದ್ಸಲ ಮಾಡ್ತೀವಲ್ವ, ಹಾಗಾಗಿ ಮರ್ತೋಗ್ಬಿಟ್ಟಿರುತ್ತೆ ಏನೇನೆಲ್ಲ ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅನ್ನೋದು. ಹಾಗಾಗಿ ಅಮ್ಮನ ಒಂದ್ಸಲ ಕೇಳಿಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು ಹೋಳಿಗೆ ಸಾಂಬಾರು. ಸೊ ಕೊನೆಯದಾಗಿ ಹಪ್ಪಳ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಎರಡನ್ನು ಕರಿತಾ ಇದ್ದೀನಿ. ಸೊ ಎಡೆ ಮಾಡ್ಕೊಂಬರೋಕ್ಕೆ ಎಲ್ಲನೂ ಕೂಡ ಹಾಕ್ಕೊಂಡು ಇಟ್ಕೊಂಡು ಹೋಗ್ತಾಯಿದ್ದೀನಿ, ಕೆಳಗಡೆ ಹೋಗ್ತಾಯಿದ್ದೀನಿ. ಸೊ ಕೆಳಗಡೆ ಎಲ್ಲ ಹೋಗಿ ಫಸ್ಟ್ ಎಡೆ ಮಾಡ್ಕೊಂಬರೋಣ ಅಂತ ನಮ್ಮ ಮನೆಯವ್ರಿಗೆ ಇಲ್ಲೇ ಮನೇಲಿ ನೀವು ಎಡೆ ಮಾಡಿ, ನಾನು ಹೋಗಿ ಕೆಳಗಡೆ ಎಡೆ ಮಾಡ್ಕೊಂಬರ್ತೀನಿ, ಅದಾದಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ನಮ್ಮ ರಿಲೇಟಿವ್ ಒಬ್ಬರು ಫೋನ್ ಮಾಡಿದರು. ಅವ್ರ ಮನೇಲಿ ಅವ್ರ ಮಗಳದ್ದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅಲ್ಲಿ ಕರೆದಿದ್ರು, ಅಲ್ಲಿಗೆ ಹೋಗಬೇಕಿತ್ತು. ಅಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ಒಂದು ಫೈವ್ ತರ್ಟಿ ಆಯಿತು. ಇನ್ನೇನು ಫೈವ್ ತರ್ಟಿಗೆ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಅಷ್ಟರಲ್ಲಿ ನಮ್ಮ ಪ್ರಕೃತಿನ ಬೇರೆ ರೆಡಿ ಮಾಡಿ ಕಳಿಸ್ಬೇಕಿತ್ತು. ಫಸ್ಟೇನೋ ಸೆಕೆಂಡಿಗೆ ಅವಳದೇನೋ ಡ್ಯಾನ್ಸ್ ಇದ್ದಿತ್ತು. ಸೊ ನಾನು ಅಷ್ಟರಲ್ಲಿ ಬರೋಕ್ಕಾಗಲಿಲ್ಲ. ನಾನು ಫಸ್ಟ್ ಅವಳನ್ನ ರೆಡಿ ಮಾಡಿ ಕಳಿಸ್ಬಿಟ್ಟೆ. ನನ್ನ ಹಸ್ಬೆಂಡಿಗೆ ಹೇಳಿ, ನೀವು ಹೋಗಿರಿ, ಹೋಗಿ ಅಟ್ಲೀಸ್ಟ್ ವೀಡಿಯೋನಾದರೂ ಮಾಡಿ, ನಾನು ನೋಡೋಕ್ಕಾಗುತ್ತೋ ಇಲ್ಲೋ, ನಾನು ಸ್ಯಾರಿ ಉಟ್ಕೊಂಡು ರೆಡಿಯಾಗಿ ಬರ್ತೀನಿ ಅಂತಂದು ಹೇಳಿ ಕಳಿಸಿದ್ದೆ. ಅವಳು ಅಷ್ಟೊತ್ತಿಗೆ ಆಗಲಿ, ನಾನು ಹೋಗೋ ಅಷ್ಟೊತ್ತಿಗೆ ನಾನು ಹೋದೆ, ಅವಳದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮುಗೀತು ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡಿ, ವೀಡಿಯೋ ಮಾಡಿದ್ರಲ್ಲ, ವೀಡಿಯೋದಲ್ಲಿ ನೋಡ್ತೀನಿ ಅಂತ ಹೇಳಿದೆ.
ಹಾಗೆ ಡ್ಯಾನ್ಸಿಂದ ಸಾಂಗ್ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಏನಾದರೂ ಬಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಚಾನಲ್ಗೆ ಅನ್ನೋದಕ್ಕೋಸ್ಕರ ಸಾಂಗ್ ಏನೂ ಹಾಕ್ತಾಯಿಲ್ಲ, ನಾರ್ಮಲಾಗಿ
ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು, ಚೆನ್ನಾಗಿ ರೆಡಿ ಮಾಡಿದ್ದೆ. ಹಾಗೆ ಡ್ಯಾನ್ಸು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ಲು. ನಾನು ಮ್ಯೂಸಿಕ್ ಹಾಕಿ ಬಿಡ್ತೀನಿ.
ಹಾಗೆ ಅವಳು ಪರ್ಫಾರ್ಮೆನ್ಸ್ ಮಾಡಿದ್ದು ಗಜಾನನ ಅನ್ನೋ ಡ್ಯಾನ್ಸ್ಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಇದಂತೂ ಕೈಯಲ್ಲಿ ಲ್ಯಾಂಪ್ ಹಿಡ್ಕೊಂಬಿಟ್ಟು ಮಾಡೋದಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ಲು ನಿನ್ನ ಮಗಳು, ಡ್ಯಾನ್ಸು ಸೂಪರಾಗಿ ಮಾಡಿದ್ಲು, ನೀನು ಮಿಸ್ ಮಾಡ್ಕೊಂಬಿಟ್ಟೆ ಅಂತಂದು. ಸ್ವಲ್ಪ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ ಬಿಡಿ, ನೆಕ್ಸ್ಟ್ ಇಯರ್ ನೋಡೋಣ. ಅವಳು ಯಾವಾಗಲೂ ಡ್ಯಾನ್ಸ್ ಮಾಡೋದು ನೋಡಿದ್ದೀನಿ, ಬಟ್ ಈ ವರ್ಷ ಒಂಥರ ಗಣೇಶ ಹಬ್ಬಕ್ಕೆ ಮಾಡ್ತಾಯಿದ್ದಾಳಲ್ವ, ಒಂಥರ ಚೆನ್ನಾಗಿ. ಅಂದರೆ ಸ್ಕೂಲಲ್ಲೂ ಕೂಡ ಆ್ಯನ್ಯುವಲ್ ಡೇಗೆ ಲಾಸ್ಟ್ ಇಯರ್ ಮಾಡಿದ್ಲು, ಜೈ ಗಣೇಶ ಸಾಂಗಿಗೆ ಮಾಡಿದ್ಲು, ಅದನ್ನು ಕೂಡ ನೋಡಿದ್ದೆ, ತುಂಬಾ ಚೆನ್ನಾಗಿ ಮಾಡಿದ್ಲು. ಅದು ಎಲ್ ಕೆ ಜಿನೋ ಯು ಕೆ ಜಿ ಇದ್ದಾಗ ಮಾಡಿದ್ಲು. ಇವಾಗ ಫಸ್ಟ್ ಸ್ಟ್ಯಾಂಡರ್ಡು, ತುಂಬಾ ಚೆನ್ನಾಗಿ ಮಾಡ್ತಾಳೆ ಡ್ಯಾನ್ಸ್ ಅಂತೂ. ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ ಡ್ಯಾನ್ಸ್ ಅಂತಂದರೆ. ಅವ್ರ ದೊಡ್ಡಪ್ಪನೂ ಡ್ಯಾನ್ಸ್ ಮಾಸ್ಟರ್ ಅಲ್ವಾ, ಸೊ ಹಾಗಾಗಿ ಅವಳು ಚಿಕ್ಕವಳಿದ್ದಾಗಿಂದ ಅವ್ರ ಜೊತೆಗೆ ಬೆಳೆದಿದ್ಲು. ಸೊ ಹಂಗಾಗಿ ಸ್ವಲ್ಪ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ ಅವಳಿಗೆ. ಡ್ಯಾನ್ಸ್ ಅಪಾರ್ಟ್ಮೆಂಟಲ್ಲಿ ಡ್ಯಾನ್ಸ್ ಅಥವಾ ಏನಾದರೂ ಪರ್ಫಾರ್ಮೆನ್ಸಿಗೆ ಹೆಸರು ಕೊಡಿ ಅಂದಾಗ ನಾನೇನು ಕೊಟ್ಟಿರಲಿಲ್ಲ. ಯಾಕಂದರೆ ಅವಳು ಒಂದೊಂದು ಸಲ ನಾನು ಮಾಡಲ್ಲ ಅಂತ ಹೇಳ್ಬಿಡ್ತಾಳೆ. ಅವಳಿಗೆ ಮೂಡ್ ಹೆಂಗಿದೆ ನೋಡಿಬಿಡೋಣ, ಆಮೇಲೆ ಹೆಸರು ಕೊಡೋಣ ಅಂತ ನಾನು ಸುಮ್ಮನಾಗಿದ್ದೆ. ಆಮೇಲೆ ಅವಳ ಫ್ರೆಂಡ್ಸ್ ಎಲ್ಲ ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಆಗ ನಾನು ಅಮ್ಮ ಹೋಗ್ತೀನಿ ಅಂತ ಹೇಳಿದ್ಲು. ಸರಿ ಹೋಗು, ಪ್ರಾಕ್ಟೀಸ್ ಮಾಡು ಅಂತ ಹೇಳಿದ್ದೆ. ಒಂದು ಟೂ ಡೇಸಲ್ಲೇ ಪ್ರಾಕ್ಟೀಸ್ ಮಾಡಿರೋದು ಅಷ್ಟೇ, ಇದು ಜಾಸ್ತಿ ದಿನ ಇಲ್ಲ. ಒಂದು ವೆಡ್ನೆಸ್ಡೇಯಿಂದ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ರು, ವೆಡ್ನೆಸ್ಡೇನೋ ಅಲ್ಲ ಥರ್ಸ್ಡೇಯಿಂದ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸೊ ಮೂರು ಜನ ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳು ಡ್ಯಾನ್ಸ್ ಅಂತೂ. ಹಾಗೆ ಗಣೇಶಂದು ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ಇನ್ನೇನು ಗಣೇಶನ ಕಳಿಸ್ಬೇಕಲ್ವ, ಸೊ ಹಾಗಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ಹಾಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಮುಗೀತು. ಇನ್ನೇನು ಗಣೇಶನಿಗೆ ಮಹಾಮಂಗಳಾರತಿ ಮಾಡಿ ಇನ್ನೇನು ಕಳಿಸ್ತಾರಷ್ಟೇ. ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ತಲೆನೂ ಬಾಚ್ಕೊಳಕ್ಕಾಗಿಲ್ಲ, ಹಂಗೆ ಫ್ರೀ ಹೇರ್ಸ್ ಬಿಟ್ಕೊಂಡ್ಬಿಟ್ಟು ಹೇರ್ ಸ್ಟೈಲ್ ಮಾಡ್ಕೊಳಕ್ಕಾಗಿಲ್ಲ, ಏನೂ ಇಲ್ಲ, ಹಾಗೆ ಓಡಿ ಬಂದುಬಿಟ್ಟೆ. ಸೀರೆ ಪಿನ್ ಕೂಡ ಮಾಡಲಿಲ್ಲ. ಸೊ ಟೈಮ್ ಆಗಿಬಿಟ್ಟಿದೆ ಅಂತಂದು ಬಂದುಬಿಟ್ಟೆ. Six thirty six forty five ಆಗಿತ್ತು. ಪರ್ಫಾರ್ಮೆನ್ಸ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಸೆವೆನ್ ತರ್ಟಿ ಆಯಿತು. ಸೊ ಈಗೆಲ್ಲ ಮಂಗಳಾರತಿ ಮಾಡಿ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಎಂಡ್ ಮಾಡ್ತಾಯಿದ್ದಾರೆ ಪ್ರೋಗ್ರಾಮ್ನ.
ಸೊ ಪೂಜೆ ಮಾಡೋದಕ್ಕೆ ಪೂಜಾರನ್ನ ಕರೆಸಿದ್ರು. ಸೊ ಅವರು ಒಂದು ಸ್ವಲ್ಪ ಗಣೇಶನ ಅಲ್ಲಾಡಿಸ್ಬಿಟ್ಟು ಕೊನೆಯದಾಗಿ ಪೂಜೆಯನ್ನು ಮಾಡ್ತಾಯಿದ್ದಾರೆ. ಹಾಗೆ ಮಕ್ಕಳೆಲ್ಲ ಯಾರ್ಯಾರು ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಅವ್ರಿಗೆಲ್ಲ ಕೂಡ ಗಿಫ್ಟ್ ಕೊಡ್ತಾಯಿದ್ದಾರೆ. ನನ್ನ ಮಗಳಂತೂ ಫುಲ್ ಖುಷಿ ಆಗಿಬಿಟ್ಲು ಗಿಫ್ಟ್ ಕೊಟ್ಟಿರೋದಕ್ಕೆ. ಓ ಕ್ರಯಾನ್ಸು ಕಲರ್ಸು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದನ್ನೇ ಕೊಟ್ಬಿಟ್ರಲ್ಲ, ಅವಳು ಫುಲ್ ಖುಷಿ ಆಗಿಬಿಟ್ಲು, ನಾನು ಡ್ಯಾನ್ಸ್ ಮಾಡಿದ್ದಕ್ಕೆ ನನಗೆ ಗಿಫ್ಟ್ ಸಿಕ್ತು ಅಂತಂದು. ಹಾಗೆ ಮಕ್ಕಳ ಹತ್ರ ಎಲ್ಲ ಅವ್ರ ಹೆಸರು ಹಾಗೆ ಅವ್ರ ಫ್ಲ್ಯಾಟ್ ನಂಬರೆಲ್ಲ ಕೇಳ್ತಾಯಿದ್ರು. ಹಾಗೆ ಎಲ್ಲರೂ ಕೂಡ ಅವ್ರವ್ರ ಹೆಸರು, ಫ್ಲ್ಯಾಟ್ ನಂಬರು, ಯಾವ ಬ್ಲಾಕು ಅಂತೆಲ್ಲ ಹೇಳ್ತಾಯಿದ್ರು. ತುಂಬಾ ಕ್ಯೂಟ್ ಕ್ಯೂಟಾಗಿ ಹೇಳ್ತಾಯಿದ್ರು. ಅಲ್ಲಂತೂ ಕೆಲವೊಬ್ಬರು ಚಿಕ್ಕ ಚಿಕ್ಕ ಮಕ್ಕಳಿದ್ರು, ಅವರಂತೂ ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಹಾಗೆ ಕೊನೆಯದಾಗಿ ಗಣೇಶನಿಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟು ಎಲ್ಲ ಕಳಿಸೋಣ ಅಂತಂದು ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ನನ್ನ ಮಗ ಅಂತೂ ಇಳಿತಾನೇ ಇರಲಿಲ್ಲ, ಯಾಕೋ ಅವನಿಗೆ ಮೂಡೇ ಇರಲಿಲ್ಲ. ಸಂಜೆ ಇಳಿದು ಡ್ಯಾನ್ಸ್ ಮಾಡು ಅಂದರೆ ಮಾಡಲಿಲ್ಲ. ಅದೇ ಹಿಂದಿನ ದಿನ ಅವ್ನಿಗೆ ಯಾವ್ದ್ಯಾವ್ದು ಸಾಂಗ್ ಬೇಕೆಲ್ಲ ಹಾಕ್ಸ್ಕೊಂಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದ. ಬಟ್ ಯಾಕೋ ಇವತ್ತು ಮೂಡೇ ಇಲ್ಲ. ಡ್ಯಾನ್ಸ್ ಮಾಡೋರು ನೋಡಿದ್ರೆ ಅವನಿಗಂತೂ ಫುಲ್ ಜೋಶು. ಬಟ್ ಅವನಿಗೆ ನಿದ್ದೆ ಬಂದಿತ್ತೋ ಏನೋ, ಹಸುವಾಗಿತ್ತೋ ಏನೋ ಗೊತ್ತಾಗಲಿಲ್ಲ. ಏನು ಅಪ್ಪ ಅಪ್ಪ ಮಮ್ಮಿ ಬಿಟ್ಟು ಎಳಿತಾನೇ ಇರಲಿಲ್ಲ ಕೆಳಗಡೆ. ನಾನು ಅವ್ನು ಎತ್ಕೊಂಡು ಹಂಗೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅವನಿಗೆ ಯಾಕೋ ಒಂಥರ ಖುಷಿ ಆಗ್ತಾಯಿತ್ತು, ನೋಡ್ತಾ ಇದ್ದ. ಬಟ್ ಆಮೇಲೆ ಏನು ಕೆಳಗೆ ಇಳಿತಾನೆ ಇರಲಿಲ್ಲ, ಅವ್ನು ಎತ್ಕೊಂಡೇ ಮಾಡ್ತಾಯಿದ್ದೆ ನಾನು ಕೂಡ. ಸೊ ಎಲ್ಲ ಲೇಡೀಸು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಖುಷಿ ಆಗುತ್ತೆ ಎಲ್ಲರೂ ಸೇರಿ ಈ ಥರ ಫಂಕ್ಷನ್ಸ್ ಎಲ್ಲ ಆಚರಿಸೋದು. ಹಾಗೆ ಲಾಸ್ಟ್ ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು, ವುಮೆನ್ಸ್ ಡೇ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅಪಾರ್ಟ್ಮೆಂಟಿಗೆ ಬಂದಮೇಲಂತೂ ಎಲ್ಲರೂ ಕೂಡ ತುಂಬಾ ಇಷ್ಟ ಆಗ್ತಾಯಿದೆ ಈ ಥರ ಎಲ್ಲರ ಜೊತೆ ಸೇರಿಬಿಟ್ಟು ಸೆಲೆಬ್ರೇಟ್ ಮಾಡೋದು. ನನಗಂತೂ ಖುಷಿಲನ್ನ ಎತ್ಕೊಂಡ್ಬಿಟ್ಟು ಕೈಯೆಲ್ಲ ನೋವು ಬರ್ತಾಯಿತ್ತು, ಅದಕ್ಕೆ ಅವ್ರ ಪಪ್ಪಾಯ ಕೈಯಲ್ಲಿ ಕೊಟ್ಟಿದ್ದೆ. ಹಾಗೆ ಜೆಂಟ್ಸ್ ಎಲ್ಲ ಬಂದು ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾಯಿದ್ರು. ಬಟ್ ಯಾರೂ ಮಾಡಿಲ್ಲ. ನನ್ನ ಹಸ್ಬೆಂಡ್ ಫಸ್ಟ್ ಹೋಗಿ ಮಾಡ್ತಾ ಇರೋದಕ್ಕೆ ಪಾಪ ಅವರೊಬ್ಬರೇ ಮಾಡ್ತಾಯಿದ್ದಾರೆ, ಯಾರೂ ಬರ್ತಿಲ್ಲ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಎಲ್ಲರೂ ಕೂಡ ಜಾಯ್ನ್ ಆದರು. ನನ್ನ ಮಗ ನೋಡ್ತಾ ಇದ್ದಾನೆ ಅವ್ರ ಪಪ್ಪನೇ. ಅವ್ರ ಪಪ್ಪ ಬೇಕು ಅವನಿಗೆ ಕಂಪ್ನಿಗೆ ಡ್ಯಾನ್ಸ್ ಎಲ್ಲ ಮಾಡೋದಕ್ಕೆ, ಅದಕ್ಕೆ ನೋಡ್ತಾ ಇದ್ದಾನೆ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ನೋಡ್ಕೊತಾ ಇದ್ದಾನೆ. ಸೊ ಯಾವುದೇ ಮೂವಿ ಸಾಂಗ್ ನಾನಿಲ್ಲಿ ವಿಡಿಯೋದಲ್ಲಿ ಯೂಸ್ ಮಾಡ್ತಾಯಿಲ್ಲ, ಯಾಕಂತಂದರೆ ಮತ್ತೆ ಕಾಪಿರೈಟ್ ಎಲ್ಲ ಬಂದುಬಿಡುತ್ತೆ. ಯಾವ ಸಾಂಗನ್ನು ಕೂಡ ಯೂಸ್ ಮಾಡೋದು ಬೇಡ, ಸುಮ್ಮನೆ ಚಾನಲ್ಗೆ ಯಾಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅನ್ನೋದಕ್ಕೋಸ್ಕರ ಸ್ಟ್ರೈಕ್ ಎಲ್ಲ ಬಂದರೆ ತುಂಬಾ ಕಷ್ಟ. ಹಾಗಾಗಿ ಮ್ಯೂಟ್ ಮಾಡಿ ವಾಯ್ಸನ್ನು ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಮಗ ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದ, ಹಾಗಾಗಿ ಇಬ್ಬರನ್ನೂ ಕೂಡ ಮೇಲ್ಗಡೆ ಕರ್ಕೊಂಬಂದಿದ್ದೆ. ಅದಾದಮೇಲೆ ಪ್ರಸಾದ ಇತ್ತು, ಸೊ ಹಾಗಾಗಿ ಅಲ್ಲೇ ಊಟ ಮಾಡಿಸೋಣ ಅಂತಂದು ಅಲ್ಲೇ ಊಟ ಮಾಡಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪಲಾವು ಹಾಕ್ಸ್ಕೊಂಡಿದ್ದಾನೆ, ಸ್ವೀಟ್ ಬೇಕು ಅಂದ, ನೋಡಿದ್ರೆ ಸ್ವೀಟೇ ತಿನ್ನಲಿಲ್ಲ. ಸೊ ಒಂದೆರಡು ಹಾಕ್ಸ್ಕೊಂಡಿದ್ದ ಅವ್ನು. ನಾವೆಲ್ಲ ತಟ್ಟೆ ತೊಗೊಂಡಿದ್ದು ನೋಡಿ ಅವನು ತಟ್ಟೆ ತೊಗೊಂಡ. ಸೊ ಇಲ್ಲೇ ಗಣೇಶನ ಇಲ್ಲೇ ವಿಸರ್ಜನೆ ಮಾಡ್ತಾ ಇರೋದು. ಅಪಾರ್ಟ್ಮೆಂಟಲ್ಲೇ ಒಂದು ಮೂರು ರೌಂಡ್ ಹಾಕ್ಸ್ಬಿಟ್ಟು, ಒಂದು ಮೂರು ರೌಂಡಲ್ಲ ಸಾರಿ ಒಂದು ರೌಂಡೇನೋ ಹಾಕಿಸಿ ಅಪಾರ್ಟ್ಮೆಂಟ್ ಸುತ್ತ ಒಂದು ರೌಂಡ್ ಹಾಕಿ ಅಲ್ಲೇ ಫುಲ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಎಲ್ಲರೂ. ಅದಾದಮೇಲೆ ಈಗ ವಿಸರ್ಜನೆ ಮಾಡ್ತಾಯಿದ್ದಾರೆ ಗಣೇಶನ್ನ. ಅಂದರೆ ಎಲ್ಲರ ಮನೇಲೂ ಯಾರ್ಯಾರು ಗಣೇಶ ಇಟ್ಟಿರ್ತಾರೋ ಅವರು ಕೂಡ ಅಲ್ಲೇ ವಿಸರ್ಜನೆ ಮಾಡ್ತಾಯಿದ್ದಾರೆ. ಒಂದು ಡ್ರಮ್ಮಲ್ಲಿ ನೀರು ಹಾಕಿಬಿಟ್ಟು ಸೊ ಅದರಲ್ಲೇ ವಿಸರ್ಜನೆ ಮಾಡ್ತಾಯಿದ್ದಾರೆ.
ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿದ್ರಲ್ವ ಅಪಾರ್ಟ್ಮೆಂಟಲ್ಲಿ ಯಾವ ರೀತಿ ನಾವು ನಮ್ಮ ಗಣೇಶ ಚತುರ್ಥಿಯನ್ನು ಆಚರಿಸಿದ್ವಿ ಅಂತ. ಸೊ ನಿಮಗೂ ಕೂಡ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಸೊ ಆದ್ದರಿಂದ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಲೇಬೇಡಿ. Thank you.